ನಮಸ್ಕಾರ ಎಲ್ರಿಗೂ, welcome back to the another video. Actually 7ನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಇವಾಗ ಆಲ್ರೆಡಿ ಮುಗ್ದಿದೆ ಅಂತಲೇ ಅನ್ಬೋದು. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಯಾರೆಲ್ಲ ವಿನ್ ಆದರು, ಯಾರೆಲ್ಲ ಕಾಂಪೀಟ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಯಾರು ಕೂಡ ಸ್ಕಿಪ್ ಮಾಡದಂತೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಬ್ರದರ್ದು ಒಬ್ಬರದ್ದು Telegram ಗ್ರೂಪು ಕೂಡ ಇದೆ. ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ. ಅವರು ಕೂಡ ಮುಂಚೆನೇ ಅಪ್ಡೇಟ್ನ ತಿಳಿಸ್ತಾರೆ, ಯಾರೆಲ್ಲ ಎವಿಕ್ಟ್ ಆಗ್ತಾರೆ, ಎಲ್ಲ ಲೈವ್ ಅಪ್ಡೇಟು ಕೂಡ ಅದರಲ್ಲೂ ಕೂಡ ಬರುತ್ತೆ. ಯಾರು ಕೂಡ ಮಿಸ್ ಮಾಡದಂತೆ ಜಾಯ್ನ್ ಆಗಿ. ಅದೇ ರೀತಿ ಈ ವಾರದ ಅಂದರೆ 7ನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗೆದ್ದಿದ್ದು ಬೇರೆ ಯಾರೂ ಅಲ್ಲ, ರಘು ಅವರು. ಆ್ಯಕ್ಚುಲಿ ಕಾಂಪಿಟೇಟರ್ ಇದ್ದಿದ್ದು ನಾವೆಲ್ಲ ಅಂದ್ಕೊಂಡಿದ್ವಲ್ಲ, ಏನು ಒಂದು ಸೇವ್ಡ್ ಕಂಟೆಸ್ಟೆಂಟ್ಸು ಈ ವಾರ ಬಿಗ್ ಬಾಸ್ ಮನೆಯಿಂದ ಒಬ್ಬರು ಕ್ಯಾಪ್ಟನ್ ಆಗ್ತಾರೆ ಅಂತ. ಬಟ್ ಇಲ್ಲಿ ನಾಮಿನೇಟೆಡ್ ಕಂಟೆಸ್ಟೆಂಟ್ಸ್ಗೆ ಬಿಗ್ ಬಾಸ್ ಅವರು ಒಂದು ಚಾನ್ಸ್ನ ಕೊಟ್ಟಿದ್ದಾರೆ. ಏನಕ್ಕೆ ಅಂತ ಅಂದರೆ 3 ಟಾಸ್ಕಲ್ಲಿ 2 ಟಾಸ್ಕ್ ಗೆದ್ದಿದ್ರು, ಅದಕ್ಕೋಸ್ಕರ ಅವ್ರಿಗೆ ಚಾನ್ಸ್ ಸಿಕ್ತು. ಈ ಒಂದು ಟಾಸ್ಕ್ 2 ರೌಂಡಲ್ಲಿ ನಡೆಯುತ್ತೆ. ಆ ಒಂದು 2 ರೌಂಡಲ್ಲೂ ಕೂಡ ಇದು ಫಸ್ಟ್ ರೌಂಡಲ್ಲಿ ನಾರ್ಮಲ್ ಆಗಿ ಆ ಒಂದು ಟಾಸ್ಕಲ್ಲಿ ಒಂದು ಬಾಲನ್ನು ಈಚೆ ಹಾಕಬೇಕಾಗಿರುತ್ತೆ, ಬೇರೆಯವ್ರ ಆಪೋನೆಂಟ್ ಬಾಲನ್ನು. ಅದರಲ್ಲಿ ರಘು ಅವರು ಸಕ್ಸಸ್ ಆಯ್ತಾರೆ ಒಂದು ಮೆನ್ಸ್ ಅಂದರೆ ಮೇಲ್ ಕಂಟೆಸ್ಟೆಂಟ್ ಜೊತೆ. ಫಿಮೇಲ್ ಕಂಟೆಸ್ಟೆಂಟ್ಸಲ್ಲಿ ಜಾನ್ವಿ ಅವರು ಸಕ್ಸಸ್ ಆಯ್ತಾರೆ, ಆ ಒಂದು ಟಾಸ್ಕಲ್ಲೂ ಕೂಡ ಗೆಲ್ತಾರೆ. ಲಾಸ್ಟಲ್ಲಿ ಜಾನ್ವಿ ಮತ್ತು ರಘು ಅವರು ಬರ್ತಾರೆ. ಅವರಿಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಸೆಲೆಕ್ಟ್ ಆಗ್ತಾರೆ ಅಂತ ಒಂದು ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಅದೇ ರೀತಿ ಇನ್ನೊಂದು ಟಾಸ್ಕು ಕೂಡ ಕೊಡ್ತಾರೆ. ಆ ಒಂದು ಟಾಸ್ಕಲ್ಲಿ ರಘು ಅವರು ವಿನ್ ಆಗ್ತಾರೆ ಅಂತಲೇ ಅನ್ಬೋದು. ಅದೇ ರೀತಿ ಎರಡನೇ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ರಘು ಅವರು ವಿನ್ ಆಗಿ ಕ್ಯಾಪ್ಟನ್ಸಿನ ಲೀಡ್ ಮಾಡ್ತಾ ಇದ್ದಾರೆ ಅಂತಲೇ ಅನ್ಬೋದು. ಇನ್ನು ಕೆಲವೇ ಕ್ಷಣದಲ್ಲಿ ಕಳಪೆ ಯಾರಾಗ್ತಾರೆ, ಉತ್ತಮ ಯಾರಾಗ್ತಾರೆ ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಯಾರು ಕೂಡ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇದಿಷ್ಟು ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೋದಂತ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.